ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ನ್ಯೂಸ್. ದೇವನಹಳ್ಳಿ ಪಟ್ಟಣದಲ್ಲಿ ಗುರುವಂದನಾ ಕಾರ್ಯಕ್ರಮ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನ ದೇವನಹಳ್ಳಿಯ ಕೋಟೆಯಲ್ಲಿರುವ ನಿವೃತ್ತ ಉಪನ್ಯಾಸಕರಾದ ದಾಸಪ್ಪರವರಿಗೆ ಮತ್ತು ದೇವನಹಳ್ಳಿ ಸರ್ಕಾರಿ ಜೂನಿಯರ್ ಕಾಲೇಜು ಉಪನ್ಯಾಸಕರಾದ ಡಿ ದೀಪಕ್ ಅವರಿಗೆ ಸನ್ಮಾನವನ್ನ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ನಾಗವೇಣಿ, ಮಂಡಲದ ಉಪಾಧ್ಯಕ್ಷರು ಆರ್ ಪುನೀತ, ತಾಲೂಕು ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮೀ ನಾಗವೇಣಿ, ಉಪಾಧ್ಯಕ್ಷರು ದಾಕ್ಷಾಯಿಣಿ, ಉಪಾಧ್ಯಕ್ಷರು ಭಾಗ್ಯಮ್ಮ, ಕಾರ್ಯದರ್ಶಿ ಪ್ರೇಮದೇವರಾಜ್, ಕಾರ್ಯದರ್ಶಿ ಹಾಗೂ ಇತರರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಎಲ್ಲರಿಗೂ ಧನ್ಯವಾದಗಳು. ಇನ್ನು ಈ ಸಮಯದಲ್ಲಿ ನಿವೃತ್ತ ಉಪನ್ಯಾಸಕರಾದ ದಾಸಪ್ಪರವರನ್ನ ಸನ್ಮಾನಿಸಿ ಅವರು ಸನ್ಮಾನವನ್ನ ಸ್ವೀಕರಿಸಿ ಮಾತನಾಡಿದರು.
ಎಲ್ಲ ಮಹಿಳಾ ವರ್ಗದವರು ಈ ದಿನ ನಮ್ಮ ನಿವಾಸಕ್ಕೆ ಬಂದು ಗುರುವಂದನೆಯ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀರ. ನಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹಾಗೂ ನಿಮಗೆ ಆ ವೇಣುಗೋಪಾಲ ಸ್ವಾಮಿ ನಮ್ಮ ದೇವನಹಳ್ಳಿಯ ದೇವರು, ಆ ದೇವರು ನಿಮಗೆ ಆರೋಗ್ಯ ಆಯಸ್ಸು ಕೊಡಲಿ. ಇದೇ ರೀತಿ ಮುಂದೆ ನೀವು ಯಾವುದೇ ಒಂದು ಪಕ್ಷದಲ್ಲಿ ಪಕ್ಷ ಭೇದ, ಗುರುವಿಗೆ ಪಕ್ಷ ಅನ್ನೋದಿಲ್ಲ, ಎಲ್ಲರೂ ಒಂದೇ ದುಡಿದು ಉತ್ತಮ ಸೇವೆಯನ್ನು ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ದಲ್ಲಿ ಶಿಕ್ಷಕರಾಗಿ ದುಡಿಯೋದು ಬಹಳ ಹಿಂದಿನ ಕಾಲದಲ್ಲಿ ಬಹಳ ಕಷ್ಟ ಇತ್ತು. ಅಯ್ಯೋ ನೀನು ಮೇಷ್ಟ್ರ ಮೇಷ್ಟ್ರ ಅಯ್ಯೋ ಮೇಷ್ಟ್ರು ಏನ್ಗುರು ಅಂತ ಅನ್ನೋ ಒಂದು ಇತ್ತು. ಈಗ ಅದು ಹೋಗಿದೆ. ಶಿಕ್ಷಕರಿಗೆ ಬಹಳಷ್ಟು ಗೌರವವನ್ನು ಕೊಡ್ತಾ ಇದ್ದೀರ ನೀವು. ಶಿಕ್ಷಕರಾಗಿರುವ ಆಗಿರ್ಬೋದು, ಆಗದೇ ಇರ್ಬೋದು, ಆ ಗೌರವ ನಮಗೆ ಸಿಗ್ತಾ ಇದೆ. ಹಾಗೆ ಡಾಕ್ಟರ್ ವೃತ್ತಿ ಮತ್ತೆ ಅವರು ಈ ಎರಡು ಸೇವೆಯನ್ನ ಸಮಾಜ ಕನ್ಸಿಡರ್ ಮಾಡ್ತಾ ಇದೆ. ಈ ಎರಡು ಸೇವೆಗಳು ಅತ್ಯು ಅತ್ಯುತ್ತಮವಾದ ಸೇವೆ. ಮಕ್ಕಳಿಗೆ ವಿದ್ಯೆ ಕೊಡೋರು ಅಂದ್ರೆ ಶಿಕ್ಷಕರು. ನಮ್ಮ ಕಾಲದಲ್ಲಿ ನಿಜವಾಗ್ಲೂ ಹೇಳೋದಾದ್ರೆ ಎಂಥವನ್ನು ಅವನ ಮೇಲ್ಕೆತ್ತಬೇಕು, ಅವನಿಗೆ ಶಾಲೆಗೆ ಬಂದ ಮೇಲೆ ಏನಾದರೂ ಹೇಳ್ಕೊಡ್ಬೇಕು ಅನ್ನೋದು ನಮ್ಮ ಧ್ಯೇಯವಾಗಿತ್ತು. ನಾವು ಓದುವಾಗಲೂ ಅದೇ ರೀತಿ ವಿದ್ಯಾಭ್ಯಾಸವನ್ನು ಶಿಕ್ಷಕರಿಂದ ಪಡೆದ್ವಿ.
ಈಗಲೂ ಅದೇ ಅಭಿಮಾನವನ್ನು ನಾವು ಇಟ್ಕೊಂಡು ಶಿಕ್ಷಕರು ಅಂತಂದರೆ ಸಮಾಜದಲ್ಲಿ ಒಂದು ಇವತ್ತು ಬಹಳಷ್ಟು ಶ್ರೇಷ್ಠವಾದ ಸ್ಥಾನವನ್ನು ಸಮಾಜದಲ್ಲಿರ್ತಕ್ಕಂಥ ಜನರು ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮಕ್ಕಳಿಗೂ ಹೇಳ್ತೀವಿ, ನಾನು ಶಿಕ್ಷಕನಾಗಿದ್ದೆ, ನೀನು ಶಿಕ್ಷಕನಾಗಿದ್ದೀಯಾ ನೋಡಪ್ಪ, ಮಕ್ಕಳಿಗೆ ಯಾವ ರೀತಿಯ ಅನ್ಯಾಯವನ್ನು ಮಾಡಬಾರ್ದು, ಕೊಡ್ತಕ್ಕಂಥ ಸಂಬಳಕ್ಕಿಂತಲೂ ಹೆಚ್ಚಾಗಿ ನಾವು ದುಡಿಬೇಕು, ಆವಾಗೇ ನಮಗೆ ಸ್ಥಾನಮಾನ ಸಿಗೋದು. ನೋಡಿ, ನೀವೆಲ್ಲ ಇವತ್ತು ನನಗೆ ಎಪ್ಪತ್ತೇಳು ವರ್ಷ, ನಾನು ರಿಟೈರ್ಡ್ ಆಗಿ ಸುಮಾರು ಅರವತ್ತು ವರ್ಷ ಕನ್ಸಿಡರ್ ಮಾಡಿದ್ರು ಎಪ್ಪತ್ತೇಳು ವರ್ಷ ಅಂದರೆ ಇಲ್ಲ ಹದಿನೇಳು ಹದಿನೇಳು ವರ್ಷ ಆಗಿದೆ.
ಓ ಹದಿನೇಳು ವರ್ಷ, ಹದಿನೇಳು, ಹದಿನಾಲ್ಕು. ಅರವತ್ತು ಎಪ್ಪತ್ತು ಹದಿನೇಳು ವರ್ಷ. ಹ್ಞೂ
ಅದಾದಮೇಲೆ ನಾನೇನು ಮಾಡಿದೆ, ನಾನು ಸರ್ವೀಸ್ ಹೀಗೇ ಇರಲಿ ಅಂತ ಮೇಡಮ್ ಅಂತವರ ಸಹಭಾಗಿತ್ವದಲ್ಲಿ ಇವತ್ತು ನಾವೆಲ್ಲನೂ ಸಿಕ್ಕದೆ ತಿಳ್ಕೊಳ್ತೀವಿ.
ಹೌದು.
ಅವರು ಅದೇ ರೀತಿಯಲ್ಲಿದ್ದಾರೆ.
ಹ್ಞೂ
ಶಿಕ್ಷಕ ವೃಂದಿ ಪುನೀತಾ ಮೇಡಮ್ಮು ಶಿಕ್ಷಕರಾಗಿಯೇ ಇದ್ದಾರೆ, ಹಿಂದೆನೂ ಇದ್ರು ಈಗಲೂ ಇದ್ರು. A teacher is a teacher till his death ಅಂತ, ಸಾಯೋವರೆಗೂ ಶಿಕ್ಷಕರೇ ಅವರು.
ಹೌದು.
ಹಾಗೆ ಆ ಶಿಕ್ಷಕ ವೃತ್ತಿ ಸಮಾಜದಲ್ಲಿ ಬಹಳ ಉತ್ತಮವಾದ ಸ್ಥಾನವನ್ನು ಪಡೆದಿದೆ. ಅಂಥ ಶಿಕ್ಷಕನಿಗೆ ನೀವು ಬಹಳ ಸುತ್ತಮುತ್ತಲು ಪ್ರದೇಶಗಳು ಊರುಗಳಿಂದ ಬಂದು ಇವತ್ತು ನನ್ನನ್ನು ರೆಕಗ್ನೈಸ್ ಮಾಡಿ ಗುರುತಿಸಿ ನೀವು ನನಗೆ ಒಂದು ರೀತಿಯ ಸನ್ಮಾನವನ್ನು ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ಆ ದೇವರು ಒಳ್ಳೆಯ ಆಯುರಾರೋಗ್ಯ ಕೊಡಲಿ ಅಂತ ಹೇಳ್ತಾ ನನ್ನ ಧನ್ಯವಾದಗಳನ್ನು ನಿಮಗೆ ಅರ್ಪಿಸ್ತೇನೆ.
ಧನ್ಯವಾದಗಳು.
news Karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.